ಕಾಮಿಡಿ ಕಿಲಾಡಿಯಿಂದ ಫೇಮಸ್ ಆದ ನಟ ಮಡೆನೂರು ಮನು ಅವ್ರಿಗೆ ಸಂಬಂಧಪಟ್ಟ ವಿಚಾರ. ಅದೊಂದು ಹುಡುಗಿ ವಿಚಾರದಿಂದ ಈಗ ಠಾಣೆಯಲ್ಲಿ ಕಂಬಿ ಎಣಿಸುವ ಪರಿಸ್ಥಿತಿಯನ್ನ ಆ, ಮಡೆನೂರು ಮನು ಎದುರಿಸ್ತಾ ಇದ್ದಾರೆ. ಇವತ್ತು ಅವರ ನಟನೆಯ ಹ್ಮ್ ಕುಲದಲ್ಲಿ ಕೀಳಿ ಯಾವುದೋ ಸಿನಿಮಾ ರಿಲೀಸ್ ಕೂಡ ಆಯ್ತು. ಆದ್ರೆ ಅದನ್ನ ಸೆಲೆಬ್ರೇಟ್ ಮಾಡೋಕ್ಕೂ ಆಗದೆ ಆ, ಪೊಲೀಸರ ಎದುರು ಗಳಗಳನ್ನೇ ಹತ್ತು ಬಿಟ್ರಂತೆ. ಎ ಸಿ ಪಿ ಬಸವರಾಜ್ ಆ ಅವರು ವಿಚಾರಣೆಯನ್ನ ನಡೆಸ್ತಾ ಇದ್ರು, ಮನು ವಿಚಾರಣೆಯನ್ನ. ಈ ವೇಳೆ ನಾನು ಯಾವುದೇ ತಪ್ಪು ಮಾಡಿಲ್ಲ ಸರ್, ನನ್ ನಂಬಿ ಸರ್, ನನ್ನ ಕರಿಯರ್ ಸ್ಪಾಯ್ಲ್ ಆಗೋಗ್ಬಿಡ್ತು ಸರ್ ಅಂತ ಅಂಗಲಾಚಿದ್ರಂತೆ. ಈತ ಸಂತ್ರಸ್ತೆಯನ್ನು ಕೂಡ ಪೊಲೀಸರು ಕರೆದು ವಿಚಾರಣೆ ಮಾಡಿದ್ರು. ಅನಂತರ ಮಾತಾಡಿರೋ ಸಂತ್ರಸ್ತೆ, ಮನು ನನಗೆ ಸಾಕಷ್ಟು ಬ್ಲಾಕ್ ಮೇಲ್ ಮಾಡಿದಾನೆ, ಕುಡ್ಸಿ ಸಾಕಷ್ಟು ಆಡಿಯೋ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದ, ಅವೆಲ್ಲ ವೈರಲ್ ಆಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಮತ್ತೊಂದ್ ಕಡೆ ಮನು ಪತ್ನಿ divya, ನನ್ ಗಂಡನ ಹೆಸರು ಕೆಲವರು ಹಾಳು ಮಾಡ್ತಾ ಇದ್ದಾರೆ, ಅವ್ರು ತಪ್ಪು ಮಾಡಿಲ್ಲ ಅಂತ ವಿಶ್ವಾಸ ನನ್ಗಿದೆ ಅಂತ ವ್ಯಕ್ತಪಡಿಸಿದ್ರು ವಿಶ್ವಾಸವನ್ನ. ಆರೋಪಿಯನ್ನ ಕೋರ್ಟ್ಗೆ ಹಾಜರುಪಡಿಸಿದ ಪೊಲೀಸರು ನಾಲ್ಕು ದಿನ ಪೊಲೀಸ್ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ.
ಸರ್, ನಾನು ಆಲ್ರೆಡಿ ನಿನ್ನೆ ಹೇಳಿದ್ದೆ ನಾನು ನಿಮ್ಗೆ, ಈ ತರ ನನ್ನ ಬ್ಲಾಕ್ ಮೇಲ್ ಮಾಡಿ ನನ್ನ ಹತ್ರ ಒಂದು ವಿಡಿಯೋ ಮಾಡಿಸ್ಕೊಂಡಿದ್ದ, ನಾನು ಪಾಸ್ಟ್ ಇಟ್ಕೊಂಡು ಅಂತ ಅಂದ್ಬಿಟ್ಟು ಹೇಳಿದ್ದೆ. ನೋಡಿ ಸರ್, ಇದನ್ನ ಅವನು ವಿಡಿಯೋ ಮಾಡಿಸ್ಕೊಂಡು, ಅಲ್ಲ ಇಲ್ಲಿ ತೋರಿಸ್ತೀನಿ ನೋಡಿ, ಇದು ಮೋಸ್ಕರ ಅಂದ್ರೆ ಇದು ಅವಂದೇ ನಂಬರು, ಮನುದು ನಂಬರು. ಇದು ಐದನೇ ತಾರೀಕು ಐದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ
ಹೇಳಿ ಹೇಳಿ.
ನನಗೆ ಬ್ಲಾಕ್ ಮೇಲ್ ಮಾಡಿ, ಅಂದ್ರೆ ನೀನ್ ನನ್ನ ಜೊತೆ ಇರ್ಬೇಕು ಅಂತ ಅಂದ್ರೆ ನೀನ್ ವಿಡಿಯೋ ಮಾಡ್ಕೊಡ್ಲೇಬೇಕು ಅಂತ ಹಠ ಮಾಡಿ ನನಗೆ ಜೀವ ಬೆದರಿಕೆ ಹಾಕಿ, ಆಮೇಲೆ ನಿನ್ನ ಬೇಕು ಅಂತ ಅಂದ್ರೆ ನನಗೆ ವಿಡಿಯೋ ಮಾಡ್ಕೊಡು. ಅವ್ನ್ಗೆ ಅಪ್ಪಣ್ಣಂಕಂದ್ರೆ ಅವ್ನು ಶೋಗ್ ಹೋಗೋದು ಇಷ್ಟ ಆಗ್ತಿರ್ಲಿಲ್ಲ. ಸೊ ಇವಳು ಶೋಗೆಲ್ಲ ಹೋಗ್ತಲ್ಲ, ಅವ್ನ ಜೊತೆ ಹೋಗೋದೇ ಅವ್ನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಆ ಒಂದು ಹೊಟ್ಟೆ ಕಿಚ್ಚಿಗೆ ಅಪ್ಪಣ್ಣನ ಮೇಲೆ ಈ ತರ ವಿಡಿಯೋ ಮಾಡಿಸ್ತಾನೆ, ಈ ತರ ವಿಡಿಯೋ ಮಾಡಿಸ್ತಾನೆ. ಅಪ್ಪಣ್ಣನಿಂದ ಏನ್ ರಿಪ್ಲೈ ಬಂದಿದೆ ಅದನ್ನು ನೋಡಿ ನೀವು. ಈ ತರ ವಿಡಿಯೋ ಮಾಡಿ ಅಪ್ಪಣ್ಣ ಕಳಿಸ್ತಾನೆ. ಬಟ್ ಅವನಾಗೋದಕ್ಕೆ ಪಾಪ ಏನು ರೈಸ್ ಮಾಡ್ಲಿಲ್ಲ. ಈ ಶೋ ಕರ್ದಿದ್ದೆ ತಪ್ಪಾಗೋಯ್ತಾ ಹಂಗೆ ಹಿಂಗೆ ಅಂತೆಲ್ಲ ಕೇಳ್ದ. ಅದಾದ ಒಂದ್ ಎರಡ್ ಮೂರ್ ದಿನಕ್ಕೆ ಅವ್ನ್ ಪಾಪ ನನ್ನ ಅಪ್ಪಣ್ಣ ಬ್ಲಾಕ್ ಮಾಡ್ದ. ನಾನೇ ಬೇರೆ ನಂಬರ್ ಇಂದ ಕಾಲ್ ಮಾಡಿ ಆರ್ ಆರ್ ನಗರಕ್ಕೆ ಹೋಗಿ ನಾನೇ ಅಪ್ಪಣ್ಣಂಗೆ ಕ್ಷಮೆ ಕೇಳ್ದೆ. ನೋಡು, ಈ ತರ ಮನು ಬ್ಲಾಕ್ ಮೇಲ್ ಮಾಡಿ ನನಗೆ ವಿಡಿಯೋ ಕಳಿಸ್ತಾ, ವಿಡಿಯೋ ಮಾಡಿ ನಿನಗೆ ಕಳ್ಸಿಸ್ತಾ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಅಂದ್ಬಿಟ್ಟು ಅಪ್ಪಣ್ಣನ ಹತ್ರ ನಾನೇ ಹೋಗಿ ಸಾರಿ ಕೇಳಿದೀನಿ. ಇದು ಹೊಟ್ಟೆಗೆ ಅಂದ್ರೆ ಮನು ಏನ್ ಹೇಳಿದ್ರು ನಾನ್ ಕೇಳ್ತಾ ಇದ್ದೆ. ಅವ್ನ್ ಏನ್ ಅವ್ನ್ ಸಾಯಿ ಅಂದ್ರೂ ನಾನ್ ಸಾಯಕ್ ರೆಡಿ ಇದ್ದೆ. ಅಂತದನ್ನೇ ಒಂದು ಎನ್ಕ್ಯಾಶ್ ಮಾಡ್ಕೊಂಡು ನನ್ನ ಹತ್ರ ಈ ಈ ಆಡಿಯೋ ಈ ವಿಡಿಯೋ ಮಾಡಿ ನನಗೆ ಅವ್ನ್ ಕಳ್ಸಿಸ್ದ.
ಅಂದ್ರೆ ಅಪ್ಪಣ್ಣನ ವಿರುದ್ಧ ಅಲೋಕ್ ಕುಮಾರ್ನ ಬಾಯ್ ಫ್ರೆಂಡ್ ನಿಮ್ಗೆ ಇದಾರೆ ಮೇಡಮ್? ಅಲೋಕ್
ಅದು ಏನಂತ ಅಂದ್ರೆ ಸರ್, ನನ್ನ ಪಾಸ್ಟ್ ಅಂತ ಹೇಳ್ದೆ, ಪಾಸ್ಟ್ ಅಂತ ಕಂಪ್ಲೀಟ್ ಆಗಿ ಹೇಳಿರ್ಲಿಲ್ಲ. ನಮ್ ತಾಯಿ ಬದುಕಿದ್ದಾಗ ನನ್ಗೆ ಮದ್ವೆ ಆಗು ಮದ್ವೆ ಆಗು ಅಂತ ತುಂಬಾ, ನಾನು ಇನ್ನ ಕಾಮಿಡಿ ಕಿಲಾಡಿ ಬಂದಿರ್, ನಾನು ಯಾವ್ದೋ ಒಂದು ರಿಯಾಲಿಟಿ ಶೋಗ್ ಬಂದಿರ್ಲಿಲ್ಲ, ಯಾವ ರಿಯಾಲಿಟಿ ಶೋಗೂ ಬಂದಿರ್ಲಿಲ್ಲ, ಇನ್ನ ನಾನು ಯಾವ ಸಿನಿಮಾಗಳು ಕೂಡ ಮಾಡ್ತಿರ್ಲಿಲ್ಲ. ಆ ಒಂದ್ ಸಂದರ್ಭದಲ್ಲಿ ಆ ನಮ್ಮೂರ್ ಕಡೆ ಎಲ್ಲ ಯಾವಾಗ ಮದ್ವೆ ಮಾಡ್ತೀಯ ಮಗಳು ಮಗಳಿಗೆ ಹಂಗೆ ಹಿಂಗೆ ಅಂತೆಲ್ಲ ತುಂಬಾ ಪ್ರೆಷರ್ ಹಾಕ್ತಿದ್ರು. ನಮ್ಮಮ್ಮ ಸಾಯಕ್ ಹೋಗಿದ್ರು, ಇದು ಮದ್ವೆ ಆಗ್ತೀಯಾ ಇಲ್ವಾ ಹಂಗೆ ಹಿಂಗೆ ಅಂತ. ಓ, ನನ್ ಮದ್ವೆ ಆಗ್ಬಿಟ್ರೆ ನಾನ್ ಏನು ಮಾಡಕ್ ಆಗಲ್ಲ ಹಂಗೆ ಹಿಂಗೆ ಅಂತ ನಾನ್ ಯೋಚನೆ ಮಾಡಿ, ಅಲೋಕ್ ಅಂತ ಏನ್ ಹೆಸರು ಕೇಳ್ಪಡ್ತಿದ್ದೀರಾ ಆ ವ್ಯಕ್ತಿಗೆ ಸಮಾಜ ಸೇವೆ ಆ ತರದ್ದು ಒಂದು ಕನ್ಸುಗಳಿತ್ತು, ಮದ್ವೆಗಿದ್ವೆ ಅನ್ನೋ ಕನ್ಸುಗಳೆಲ್ಲ ಅವ್ರಿಗೆ ಇರ್ಲಿಲ್ಲ. ಆ ಒಂದು ಕಾರಣಕ್ಕೆ ನಾನು ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡೆ, ಈ ತರ ನಮ್ಮೂರವ್ರ ಹತ್ರ ಮತ್ತೆ ನಮ್ಮ ಅಮ್ಮನ ಹತ್ರ ಅಷ್ಟೇ ನಾಟಕ ಆಡ್ಬೇಕು ಅಂತ ಅನ್ಬಿಟ್ಟು ಅವ್ರನ್ನ ನಂಬ್ಸಕ್ಕೆ ನಾವ್ ಏನ್ ನಾಟಕ ಮಾಡ್ಬೇಕಾಗಿತ್ತು ಆ ನಾಟಕ ಮಾಡಿ ನಾವು ನಮ್ಮ ಮನೆಯಲ್ಲಿ ನಂಬ್ಸಿದ್ವಿ. ಇದನ್ನ ನಾನು ಶೋಗ್ ಹೋಗಕ್ ಮುಂಚೆ ನಮ್ಮ ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆ ನಾನು ತಿಳಿಸಿದ್ದೆ, ನೋಡಿ ಸರ್ ಈ ತರ.
ನಿಜ ಅನ್ಸುತ್ತೆ ನಿಮ್ಗೆ ಅಂತ ರಿಲೀಸ್ ಟೈಮಲ್ಲಿ ಈ ಥರ ಒಂದು ಮಾಡಿರೋಂಥ ಆರೋಪ?
ಹೌದು ಸರ್.
ಒಬ್ರು ಲೇಡಿ ಡಾನ್ ಇದಾರೆ, ಇಬ್ರು ಹೀರೋಗಳಿದ್ದಾರೆ.
ಇಬ್ರು ಹೀರೋಗಳು ಯಾರು?
ಅದು ಯಾರು ನನಗೆ ಗೊತ್ತಿಲ್ಲ ಸರ್.
ಬಟ್ ಈ
ತನಿಖೆ ಆದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಸರ್.
ಇವರಿಬ್ಬರ ಸಂಬಂಧ ಬಗ್ಗೆ ನಿಮ್ಗೆ ಏನಾದ್ರು ಮೊದಲು ಅರಿವಿತ್ತಾ, ಗೊತ್ತಿತ್ತಾ?
ಸರ್, ಒಂದ್ ಪ್ರೋಗ್ರಾಮಿಗೆ ಹೋಯ್ತಾ ಇದ್ರು ಬರ್ತಾ ಇದ್ರು ಅಂದ್ರೆ ಕ್ಲೋಸ್ ಫ್ರೆಂಡ್ಶಿಪ್ ಅಲ್ಲೇ ಇರ್ತಾರಲ್ವಾ ಸರ್. ಈಗ ಇವನು ಒಬ್ಬ ಇದ್ ಮಾಡಿದಾರೆ ಅಂದ್ರೆ ಕರ್ಕೊಂಡ್ ಹೋಗೋದು ಕರ್ಕೊ ಬರೋದು. ಯಾಕೆಂದ್ರೆ ನಾನೊಬ್ಳು ಹೆಣ್ಮಗ್ಳು ಸರ್. ಈ ಒಂದ್ ಹೆಣ್ಮಗ್ಳನ್ನ ಎಷ್ಟ್ ಕೇರ್ ಕರ್ಕೊಂಡ್ ಹೋಗಿರ್ತೀವಿ ಅಷ್ಟೇ ಕೇರ್ ಆಗಿ ತಗೊಂಡು ಮನೆ ಹತ್ರ ಬಿಡೋದು ಜವಾಬ್ದಾರಿ, ಕರ್ಕೊಂಡ್ ಹೋಗೋದು ಇರುತ್ತಲ್ವ ಸರ್. ಕರ್ಕೊಂಡ್ ಹೋಗಿ ಕರ್ಕೊ ಬರೋದು ಮಾಡ್ತಾ ಇದ್ರು ಸರ್. ಪ್ರೋಗ್ರಾಮ್ ಇದ್ದಾಗ ಹೋಗಿ ಬರೋದು ಮಾಡ್ತಾ ಇದ್ರು ಸರ್.
ಅವರಿಬ್ರು ರಿಲೇಷನ್ ನಿಮ್ಗೆ ಹೇಳ್ಕೊಂಡಿದ್ರು, ಗೊತ್ತಿತ್ತು ಅಂತ ರೀಸೆಂಟ್ ಆಗಿ ಮದುವೆ ಆಗ್ತೀನಿ ಅಂದ.